ಏ ಲಘು ಲಘು ಕೆಲ್ಸ ಮಾಡ್ರ ನಿಮ್ಮವ್ರ, ಬರೇ ಹಲಾಲಿ ಕೆಲ್ಸ ಮಾಡ್ಕೊಂತಾನೆ ಇರ್ತೀರ, ಊಟಕ್ಕೂ ಹೋಗ್ತಿರಲ್ಲ.
ಸರ, ನಾವು ಊಟಕ್ಕೆ ಹೋಗ್ತೇವೆ, ನಿಮ್ದು ಮುಚ್ಚಗೋರಿ ಸರ.
ಏ ಏನ್ ಮುಚ್ಚೋಬೇಕು?
ಹಾಳಾಗ್ ಹೋಗೈತ್ ನೋಡ್ರಿ.
ಏನ?
ಎದಿ ಮೇಲೆ ಬುಟ್ಟಿ.
ಅದ್ ಮ್ಯಾಗಿಂದ ಕೆಳಗ್ ಗಾಯ ಆಡಾಕ್ಬಿಟ್ಟ ಅದ.
ಸರ, ನಮ್ ಕಡೆ ಎಲ್ಲಾರು ಬಂದಿರ್ತಾವ್ರಿ ಸರ, ಮುಚ್ಕೋರಿ ಸ್ವಲ್ಪ ಹೊತ್ತ.
ಮಾಡ್ರಿ ಮಾಡ್ರಿ, ನೀವು ಕೆಲ್ಸ ಮಾಡ್ರಿ, ಹಣ ಮಾತಾ ಅದು ನಿಮ್ಮ. ಹುಡ್ಕುನ್ ಏನ್ತಿ ಏನ್ ಮಾಡತ್ತಾಳ ನೋಡುನ್ ತಡಿ, ಕೆಲ್ಸ ಮಾಡತ್ತಾಳ ಇಲ್ಲ ಒಂದ್ ಸ್ವಲ್ಪ ಮಾತಾಡುನಂತ ಆಕಿ ಜೊತೆ ಮಾತಾಡೋದೈತಿ.
ಸಾಹೇಬ್ರೆ, ಗೋಡೆ ಹಸಿ ಆಗ್ಯಾವ್ರಿ, ನೀರ್ ಹೊಡಿಲ ಬ್ಯಾಡ್ರಿ ಇವಕ್ಕ.
ನೀರೇನ್ ಹೊಡಿದ್ ಬೇಡ, ಗಾಡಿ ಹಸಿನ ಅದಾವ. ನಿನ್ ಜೊತೆ ಒಂದಿಟ ಮಾತಾಡೋದೈತೆ ಸಪ್ರೇಟ್.
ಸಪ್ರೇಟ್ ಏನ್ ಮಾತಾಡ್ತಿ? ಸಪ್ರೇಟ್ ಏನ್ ಮಾತಾಡ್ತಿ? ಸಂದಾಗ ಏನ್ ಮಾತಾಡ್ತಿ? ಮಂದ್ಯಾಗ ಮಾತಾಡ.
ನಿನ್ ನೋಡಿದ್ರೆ ಯಾಕೋ ನಂಗ್ ತ್ರಾಸ ಆಗತೈತ, ರಾತ್ರಿ ನಿದ್ದಿನೂ ಹತ್ತಾತಿಲ್ಲ.
ನನ್ ಗಂಡ ಕುಡ್ಕದ ನೋಡು.
ನಿನ್ ಗಂಡ ಕುಡುಕ್ ಅದಾನಂತ ಹೇಳಾತೇನೆ.
ನನ್ ಗಂಡ ಕುಡುಕ ಇದಾನ, ನಿನ್ನೇನ್ ಹೇಳ್ತಿ ನನಗೆ?
ನಿನ್ ಗಂಡ ಕುಡುಕಿದಾನಂತ ಹೇಳಾತೇನೆ. ನಿನಗಂತ ಅವ ಏನ್ ಮಾಡ್ಯಾನ, ಏನ್ ಗಳಿಸ್ಯಾನ? ನನ್ ಜೊತೆ ಇದ್ ಬಿಡ. ಹಗ್ಲಿ ಮಾಡಿದ್ದ ನಿನ್ ಗಂಡಗ್ ಹೋಗ್ತೈತಿ, ರಾತ್ರಿ ಮಾಡಿದ್ದ ನಿಂಗ್ ಮ್ಯಾಗಿಂದ ಹಿಡಿದ್ ಕೆಳಗಿನ ಮಟಾನು ಹೋಗ್ತೈತಿ.
ಹೆಣ್ಮಕ್ಳು ನೋಡಿದ್ರೆ ಈ ತರ ಮಾತಾಡ್ತಿ ನೀನು. ನನ್ ಗಂಡನ್ ಕೈಲಿ ಏನ್ ಆಗಲ್ಲ ಅನ್ಕೊಂಡಿ ನೀನು. ಸಾಕಷ್ಟು ಮಾಡ್ಯಾನ, ಸಾಕಷ್ಟು ದುಡ್ದಾನ. ದುಡಿಯಕ್ ಬಂದ್ರೆ ಕೇಬಲ್ ಆಗಿ ನೋಡ್ತೀರಿ ನಮಗೆ ನೀವ್ ಹೆಣ್ಮಕ್ಳಿಗೆ. ನನ್ ಗಂಡ ಬಂದ ನೋಡ್, ನನ್ ಗಂಡನ್ ಜೊತೆ ಮಾತಾಡ್, ನಂತಲೇನ್ ಮಾತಾಡ್ತಿದ್ ಇಷ್ಟೊತ್ತು. ಏ ಗಂಡ್ಸ, ನನ್ ಗಂಡ ಬಂದ, ನನ್ ಗಂಡನ್ ಜೊತೆ ಮಾತಾಡ.
ಇದು ಯಾರ ಬರೆದ ಕಥೆಯೋ? ಏ, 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 ತಳಬಾರದು ಹೇಳ್ದೆ. ಏ, ನನಗೆ ಯಾವ್ದು?
ಈಗ ಕುಡಿಯಕ್ ಮದ್ವಿ ಮಾಡ್ಕೊಂಡಿ, ಕುಡಿತಿ, ಕುಡಿಯಕ್ ಮದ್ವಿ ಮಾಡ್ಕೊಂಡಿ, ಕರ್ಕೊಂಡ್ ಗಂಡ್ಸಲ್ಲ ನನಗೆ ಕರಿಯಕ್ ಕುಂತಾರ.
ನಾನ್ ಏನ್ ಮಾಡೀಗ? ಅವ್ ಕರೆದ್ನಂತ ಈಗ ಬಂದು ಹೇಳಾಕಲ್ಲ ನನಗೆ. ಏ ಕೆಲಸ ಒಳಗೆ ಜನ ಕುಡಿಯಾಕ ರೊಕ್ಕ ಕೊಡು.
ನಾನ್ ದುಡಿಯೋದ್ ರೊಕ್ಕದಾಗೆ ಕುಡಿತೀನಿ ನೀನು. ನಾನ್ ದುಡಿಯೋ ರೊಕ್ಕದಾಗೆ ಕುಡಿತೀನಿ ನೀನು. ನೀನ್ ಕುಡಿಯೋದ್ ಬಿಡ್ತಿ ಅಂದ್ರೆ ಇರ್ತೀನಿ, ಇಲ್ಲ ನನ್ ತವ್ರ ಮನೆಗ್ ನಾನು ಹೋಗ್ತೀನಿ ನೋಡು.
ಅಯ್ಯೋ ಕಾಪಾಡ್ರಿ ಅಪ್ಪ, ಸಾಯಿ ಹೊಡಿತಾರ, ಸಾಯಿ ಹೊಡಿತಾರ. ಏ, ಏ.
ಇವನ್ ಅವನ ಬೇಗ ಬೇಗ ಇವನ್ ಮಾರ್ರೆ ನೋಡ್ದತ್ತದು ಮಾರ ನಾನ. ಏ ಏನ್ ಮಾಡತ್ತಿಲ್ಲ ನೀ? ಓಯ್, ಏನ್ ಮಾಡತ್ತೀನಿ ಇಲ್ಲಿ?
ಯಾವ್ಯಾವ?
ನನಗ ಯಾವ್ಲಿ ಅಂತಿ ನಿನ್ನ ಅವನ? ಅಲ್ಲೇ ನೀ ಕುಡಿದು ಬಿಟ್ಟೆ ಅಂತ ಹೇಳಿ ನಿನಗಿಲ್ದ ವಾಚ್ಮನಿಗೆ ತಂದಿಟ್ಟ ನಾನ. ನೀನ್ ನೋಡಿದ್ರ ಬರೇ ಕುಡಿದು ಅಲ್ಲಿ ಬೀಳುದು ಇಲ್ಲಿ ಬಿಡುದು ಮಾಡತ್ತಿಯಲ್ಲ. ವಾಚ್ಮನಿಗೆ ಮನಿ ಮಾಲಕ ನನಗೇನ ಕಾಲ್ ಮಾರಿ ತಂದು ಹೊಡ್ಸ್ಬೇಕಂತ ಮಾಡಿ ನಿನ್ನ?
ಎಲ್ಲ ಸೇರಿನ ಕೇಳ.
ಏ ನಿಮ್ ಮೌನ ಯಾರ ಜೋಡಿ ಮಾತಾಡತನ್ನ ಇಲ್ಲಿ?
ಯಾವ? ಏ ಏ ಏ.
ಏ ನೀ ಕುಡಿದ್ ಬಿಟ್ಟೆ ಅಂತ ಹೇಳಿ ನಿನಗ ವಾಚ್ಮನಿಗೆ ತಂದಿಟ್ಟ ನಾನು. ಹೆಂಡತಿ ಮಕ್ಕಳು ಕರ್ಕೊಂಡು ದುಡ್ಕೊಂತ ಚಲೋ ಇರಪ್ಪ ಅಂತ ಹೇಳಿ. ನೀ ನೋಡಿದ್ರ ಆ ಗಟ್ರ ಈ ಗಟ್ರ ಆ ಬಾರ ಈ ಬಾರ ಅಂತೇಳಿ ಕುಡ್ಕೊಂತ ಅಡ್ಡಾಡಕತ್ತಿ. ಲೇ ನಿನಗ ಒಂದ್ ಸ್ವಲ್ಪ ಬುದ್ಧಿನೇ ಇಲ್ಲ ನಿನಗೆ.
ಈಗ ಬಂದಿ ನೋಡಿ ಸಿಬಿಟಿ ಶಂಕರ್ಯ. ಅಲ್ಲಿ ನನಗ ಹೇಳಕ್ ಬಂದಿ. ಆಗ ಏನು ಮಾಡಿಲ್ಲ ಗೊತ್ತಿಲ್ಲ. ಹೇಗೆ ಗಾಡ ತರ ಮಾಡಿ ನೀ ಕುಡಿದ್ ಬಿಟ್ಟಿ. ನಾಳೆ ವಾಚ್ಮನ್ಗೆ ಹಚ್ಚಿದ್ಯಾ, ನನಗ್ ಕುಡಿದ್ ಬಿತ್ತಿ ಅಂತೇಳಿ ನನಗ್ ವಾಚ್ಮನ್ಗೆ ಹಚ್ಚಿದ ಅಂತ ದೊಡ್ಡಸ್ಕಿ ಹೇಳ್ಕೊಳಕತ್ತಿಲ್ಲ. ಆಗ ಏನ್ ಮಾಡಿದ್ ನೀ ಏನ್ ಗೊತ್ತೈತ್ಲಿ? ಬಾಯ್ ನನ್ ಜೋಡಿ. ಆಗ ಏನ್ ಮಾಡ ಹೇಳ್ತೇನೆ. ನನ್ನ ಮನೆ ಮುರಿದಾಗೆ ಹಾಗೆ ನನಗೆ ನನಗ್ ತಂದು ಕುಡಿಯಕ್ ಹಚ್ಚಿದಾಗ ಆಕಿಗೆ ಬಾ ನೀನು ನನ್ನ ಜೋಡಿ, ಗೊತ್ತಾಗದ ಬಾ ನನ್ನ ಜೋಡಿ.
ನಡಿ ಹೋಗು ನಡಿ. ಏನ್ ನಿಮ್ ಇಬ್ಬರ ಜಗಳ?
ಬಾಯ್ ನನ್ ಜೋಡಿ ಬಾಯ್.
ಬಾ ಬಾ.
ಅಣ್ಣ, ಏನ್ ಮತ್ತೇನ್ ಹೇಳಕ್ ಕುಂತ ನೀವ?
ಇವ್ ಏನೇನ ಕುಡಿ ನಿಷೇಧಾಗ ಏನೇನ ಹೇಳ್ತಾ ನೋಡುವ, ಮತ್ತು ಕೂಡ ಚಲೋ ಮಾಡ್ಯಾನ ಇವ.
ನೋಡೋಣ, 3 ದಿವಸ ಆತು ಅಲ್ಲಿ ಸಂಬಳ ತಗೊಂಬಂದ್ ಮನೆಗೆ ಇಕ್ಕಿನ ತಕೊಂಡ್ ನೋಡೋಣ.
ಏ ಬಾಡ್ಯಾನ್ಕೆ ನಿನಗ ಬುದ್ಧಿಗೆ ಐತನ ಇಲ್ವ?
ರದ್ದಿ ತಗೊಂಡ್ ಏನ್ ಮಾಡ್ತಿಲ್ಲ ಶಂಕರಿಯ?
ಹಾ.
ನಿಮಗ್ ಏನ್ ಗೊತ್ತೈತ್ಲಿ ನನ್ ಸಂಕಟ, ನನ್ ಟೆನ್ಷನ್ ನಿಮಗ್ ಏನ್ ಗೊತ್ತೈತಿ?
ಏ ಬಾಡ್ಯಾನಿಗೆ ಕುಡಿದ್ರಿಂದ ಟೆನ್ಷನ್ ಹೋಗೋದಂತ ನಿನಗೆ ಯಾರು ಹೇಳಿದ್ರೆ?
ಇದು ಯಾರ ಬರದ ಕತೆ
ನೋಡೋಣ, ಈಗ ಮಾಡ್ಕೊಂಡ್ ಕುಂತ ಅವ್ನ ಮನ್ಯಾಗ ಏನ್ ಮಾಡ್ಬೇಕು?
ಮಾಡಿದ್ದೆ ನೋಡಿಲ್ಲ. ಈಕಿನ ಎಲ್ಲಾ ಮಾಡಿದ್ದದೆ, ಈಕಿನ ನನಗ್ ಕುಡ್ಯಾಕ್ ಹಚ್ಚಿದ್ದಾನೆ.
ಅಣ್ಣ, ಬೆಳಿಗ್ಗೆ ನೀರ್ ಬಿಡಕ್ ಹೋದ್ರೆ ಅವನ ಕೆಂಪ ಬಂದು ನನ್ ಜೊತೆಗಿರು ಅಂತ ಹೇಳ್ತಿದ್ದಾನ ಅಣ್ಣ.
ಹಾ. ಹ್ಮ್. ಯಾರವ ಬಾಡ್ಯಾನ ಮಗ ಅವ ಹಂಗಂದ ನಿನಗೆ?
ನನ್ ಜೊತೆ ನಿನ್ ಗಂಡ ಹಗ್ಲೆಲ್ಲ ದುಡ್ದಿದ್ದು ನಿನ್ ಗಂಡ ಕೊಡ್ತೀರ, ರಾತ್ರೆಲ್ಲ ದುಡ್ದಿದ್ದು ನಿನಗೆ ಮ್ಯಾಗನ್ ತಳಕ್ ಮಾಡ್ತೀನಿ.
ಹ್ಮ್. ನೋಡ್ಲಿ ಬಾಡ್ಯಾನಿಕೆ, ಅಂದವ್ರ ಕಡೆ ಕಂಡವ್ರ ಕಡೆ ಪಾಪ ನಿನ್ ಹೆಂಡತಿ ಅನಸ್ಕೊಂಬಂದ ಹಂಗ ಹಿಂಗ ಮಾಡಿ ನಿನಗ್ ಸಗಾತ. ನಿನಗ ಅಷ್ಟು ಬುದ್ಧಿ ಇಲ್ಲ ಅಲ್ಲಿ. ಮತ್ತ ನನಗ್ ಕುಡ್ದ ಟೆನ್ಷನ್ ಐತಿ, ಆ ಟೆನ್ಷನ್ ಐತಿ ಅಂತಿ. ಅಷ್ಟು ಗೊತ್ತಾಗುದಿಲ್ಲ.
ನಾನೇ ನೀರ್ ಹೊಡಿಯೋಗ ಅವನ ಕಡೆ ಹೋಗ ಅಂತ ಹೇಳಿ ಅಂದೆ ನಾನೇ.
ಹಾ, ಮತ್ತ ನೋಡ ಪಾಪ.
ನಾ ಅಂದಿಲ್ಲ ಅಲ್ಲಿ. ನಾ ಹೇಳ್ದಂಗ್ ಕೇಳಿದ್ರೆ ಈಗ ಕುಡ್ದ್ ಬಿಡ್ತೀನಿ.
ಹಾ. ಹಾ. ಹಾ, ನೋಡಕ್ಕ ಅವ ಹಂಗನಾಗತ್ತಾನ ಹೇಳ್ತಾರ ನೀನ್ ಹೇಳ್ಬಿಡ.
ನಾ ಹೇಳಿದ್ದಕ್ಕೆ ಹೋಗ್ಬೇಕಾಗಿ.
ಅಂತದೇನ್ ಹೇಳಪ್ಪ.
ಹಾ, ಹೇಳ.
ಅಂತದೇನ್ ಹೇಳ.
ಆ?
ಹಾ, ಹೇಳ.
ಹೇಳ್ತೀನಿ, ಹೇಳ್ತೀನಿ.
ನಾನು ರೊಕ್ಕ ಬೇಕು, ರೂಪಾಯಿ ಬೇಕು.
ಹಾ.
ನಾವ್ ಅಲ್ಲಿ ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ.
ಹಾ.
ನಮ್ಮ ಅವ್ವನ ಮನೆ ಬಿಡಿಸಿ ನನಗೆ ಇಲ್ಲಿ ವಾಸವನ್ಗೆ ತಂದ್ಲಾಕಿ.
ಹಾ. ಹಾ, ಮತ್ತೆ ಯಾರ್ ಸಂಬಂಧ ತಂದ್ಲಕ್ಕಿ? ನಿನ್ ಹೊಟ್ಟಿ ಸಂಬಂಧ ತಂದ್ಲಿ ಬಾಡ್ಯಾನಿಗೆ. ಹೊಟ್ಟಿ ಗೊತ್ತಾಗುದಿಲ್ಲ ನಿನಗ?
ಮತ್ ನಾ ಹೇಳಿದ ಯಾಕೆ ಕೇಳುವುದು ಮತ್?
ನಿನ್ ಬೇಸಿರ್ಬೇಕಂತಂದ, ನಾನ್ ಬೇಸಿರ್ಬೇಕಂತ ನನಗೆ.
ಹಾ, ನೋಡ, ನೀ ಚಲೋ ಇರ್ಬೇಕಂತೇಳಿ ಪಾಪ ಅಲ್ಲಿಂದ ಇಲ್ಲಿ ಮಾಡತ್ತಂದ ಈಗ ಕುಡಿದು ಬಿಡಿಸ್ಬೇಕಂತೇಳಿ. ನೀನ್ ನೋಡಿದ್ರೆ ಮತ್ತ ಅದು ಕೈಗ ಚಲೋ ಮಾಡಿ ಅಲ್ಲ ಕುಡಿದ. ನೋಡ್ಲಿ ಬಾಡ್ಯಾನಿಗೆ, ಇವತ್ತ ಇವ್ ಕರ್ದಾನ, ನಾ ಬ್ಯಾರ್ದವ್ ಕರಿತಾನ, ಮತ್ತ ನಾಡ್ದ ಬ್ಯಾರೆ ಕೊಡ್ದ ಅಂದ್ರ ಮತ್ತ ಅವ್ ಕರಿಗತ್ತಾನ ಕರಿತಾನ. ಅಟ್ಟು ಬರ್ತಾವಲ್ಲ ನಿನಗ ಪಾಪ ಆಗಿ ಅಂದವ್ರ ಕಡೆ ಕಂಡವ್ರ ಕಡೆ ಅನ್ನಿಸ್ಕೊಂಡ್ ಬರ್ತಾಳ. ಕುಡಿದ್ ಬಿಡ್ಬೇಕ್ರಿ ನೀವು. ಕುಡಿದಂದ್ರ ಏನ್ ಸಿಗತ್ ನಿನಗ?
ಟೆನ್ಷನ್ ಟೆನ್ಷನ್ ನನಗೆ.
ಏನ್ ಎಂತ ಟೆನ್ಷನ್ ಲೇ? ಕುಡಿದ್ ಬೇರೆ ನೀವು ಚಟಕ ಅಷ್ಟ ಕುಡಿತೀರಿ, ರೊಕ್ಕ ಎಲ್ಲಾ ಹಾಳ. ಪಾಪ ಅಲ್ಲಿ ಕಷ್ಟ ಪಟ್ಟಿದ್ದು, ಅವ್ರ ಕಡೆ ಅನ್ಸ್ಕೊಂಡಿದ್ದು ಎಲ್ಲಾ ಹಾಳ. ಬರೀ ಅದ 180 ರೂಪಾಯಿ ಬಾಟ್ಲಿ ಎಲ್ಲಾ ಹದಿಗೆಡ್ಸ್ಕೊಂಡ್ ಬಿಡ್ತೀರ ನೋಡಿ ನಿಮ್ ಜೀವನ ಪೂರ. ಇವತ್ತ ಈ ಅಕ್ಕನ್ ಕರ್ದಾರ, ನಾಳೆ ನಿಮ್ ಅಕ್ಕಂಗ್ಯಾರನ್ ಕರೀತಾರ. ಕುಡಿದ್ ಬಿಡ್ರಿ ಬಾಡ್ಯಾನಕ್ಕೆ. ಮನ್ಯಾಗ ಗಂಡಸುರು ಸಿಕ್ಕಿದ್ರ ಅಂತಂದ್ರ ಯಾವ ಬೋಳಿ ಮಗನೂ ಕರೀದಿಲ್ಲ. ಎಲ್ರಿಗೂ ನಮಸ್ಕಾರ. ಇವತ್ತ ಹೊಸ ಮಕ ಜೋಡಿ ಹೊಸ ವಿಡಿಯೋ ಮಾಡ್ಯಾವ್ರಿ, ಕಲಿಯುಗದ ಕುಡಕ ಅಂತೇಳಿ. ವಿಡಿಯೋ ಮಾತ್ರ ಫುಲ್ ಕಾಮಿಡಿ ಐತ್ರಿ. ಈ ವಿಡಿಯೋ ನಾವ್ ಬರೀ ಮಸ್ಕಿರಿಗೆ ಅಷ್ಟ ಮಾಡಿದ್ದ. ಕೆಲವೊಬ್ರು ಒಬ್ಬೊಬ್ರು ಜೀವನದಾಗ ಹಂಗ ಆಗ್ತಿರ್ತೈತಿ. ಸುಧಾಸೂರಿ, ಕುಡಿದ್ ಬಿಡ್ರಿ, ಎಲ್ಲಾರು ಮನಿ ಚಲೋ ಆಗ್ತೈತಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಈ ವಿಡಿಯೋ ಮಾಡಿದ್ದು ಯಾರೋ ಕಾಮಿಡಿಗೋಸ್ಕರ ಮಾಡ್ಕೊಂಡಿವಿ. ಯಾರೋ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ ಮನರಂಜನೆಗಾಗಿ.
ಈ ವಿಡಿಯೋ ನಾವು ಮಾಡಿದ್ದು ಒಂದ್ ಹೆಂಡತಿ ಒಂದ್ ಗಂಡನ್ ಸಲುವಾಗಿ. ಅವ್ರ ಮನಿ ಒಳಗೆ ಏನ್ ಆಗತೈತಿ, ಏನ್ ಆಗುದಿಲ್ಲ ಅಂತೇಳಿ ಈ ವಿಡಿಯೋ ಪೂರಾ ನೋಡ್ರಿ. ನೋಡಿದ ಮ್ಯಾಗ ನೀವು ಬ್ಯಾಡ್ ಕಮೆಂಟ್ ಅಂಕ್ರಿ ಹಾಕಬೇಡ್ರಿ, ಬೈದಾಡಕದು ಹೋಗ್ಬೇಡ್ರಿ. ಏನೋ ಮಾಡಿದ್ದು ನಿಮ್ ಒಳ್ಳೇದಕ್ಕ ಮಾಡೇವಿ. ಹಂಗ ನಮಗೂ ಒಂದ್ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ದ ಈ udaalcbtshnkrya ಅಂತ ಹೇಳಿ ಅವಂದ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಆಮೇಲೆ ಕಮೆಂಟ್ ಮಾಡ್ರಿ, ಮತ್ತೆ ನಿಮ್ಮ ರಿಲೇಷನ್ ಒಟ್ಟಿಗೆ ಸ್ವಲ್ಪ ಶೇರ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದ.
ಧನ್ಯವಾದಗಳು.
ಧನ್ಯವಾದಗಳು.